ನಮಸ್ಕಾರ. ಆಸರೆ ತಂತ್ರಜ್ಞಾನ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತವನ್ನು ಕೋರುತ್ತಾ ಇವತ್ತು ಕಲಿಯೋಣ ವಾಯ್ಸ್ ಟೈಪಿಂಗ್. ಅಂದರೆ ಬಹಳ ಶಿಕ್ಷಕರು ಕರೆ ಮಾಡಿ ವಾಯ್ಸ್ ಟೈಪಿಂಗನ್ನು ಸೆಟ್ಟಿಂಗ್ ಮಾಡೋದು. ಮೊಬೈಲ್ನಲ್ಲಿ ನಾವು ಟೈಪಿಂಗ್ ಮಾಡುವಾಗ ಭಾಳಷ್ಟು ತೊಂದರೆಗಳನ್ನು ಅನುಭವಿಸ್ತೇವೆ. ಅತಿ ಬೇಗನೆ ಟೈಪ್ ಮಾಡುವಂತಹ ವಿಧಾನ ವಾಯ್ಸ್ ಟೈಪಿಂಗ್, ಧ್ವನಿ ಮುಖಾಂತರ ನಾವು ಟೈಪ್ ಮಾಡುವಂಥ ಪದ್ಧತಿಗೆ ಸೆಟ್ಟಿಂಗ್ ಮಾಡ್ಕೊಳ್ಳೋದು ಹೇಗೆ ಮೊಬೈಲ್ನಲ್ಲಿ ಅನ್ನುವಂಥದ್ದನ್ನು ಹೇಳ್ರಿ ಅಥವಾ ವೀಡಿಯೋ ಮಾಡಿರಿ ಅಂತ ನನಗೆ ಕರೆ ಬಂದಿದ್ವು. ಆ ಒಂದು ಆಧಾರದ ಮೇಲೆ ನಾನು ವಾಯ್ಸ್ ಟೈಪಿಂಗನ್ನು ಸೆಟ್ಟಿಂಗ್ ಮಾಡೋದು ಹೇಗೆ ಸುಲಭವಾಗಿ ಅನ್ನೋದನ್ನು ಈ ವಿಡಿಯೋದಲ್ಲಿ ಹೇಳಲಿಕ್ಕೆ ಪ್ರಯತ್ನ ಮಾಡ್ತಿದ್ದೀನಿ. ಬನ್ನಿ ನೋಡೋಣ. ನಾನು ಮೊದಲಿಗೆ ಒಂದು ಡಾಕ್ಸ್ ಫೈಲನ್ನು ಓಪನ್ ಮಾಡ್ಕೊಳ್ತೀನಿ. ಡಾಕ್ಸ್ ಫೈಲಲ್ಲಿ ಹೊಸ ಒಂದು ಫೈಲನ್ನು ತೊಗೊಳ್ತೀನಿ. ಪ್ಲಸ್ ಅಂತ ತೊಗೋಬೇಕು. ವರ್ಡ್ ಫೈಲ್, ಒಂದು ವರ್ಡ್ ಫೈಲನ್ನು ಅಥವಾ ಫೈಲನ್ನು ತೊಗೋಬೇಕು. ನಾನು ಈಗ ಒಂದು ಡಾಕ್ಸ್ ಫೈಲನ್ನು ತಗೊಂಡೆ. ಒಂದು ವರ್ಡ್ ಫೈಲನ್ನು ಅಥವಾ ಡಾಕ್ ಫೈಲನ್ನು ತಗೊಂಡ್ಮೇಲೆ ನಮಗೆ ಈ ರೀತಿ ನಮಗೆ ಮೊಬೈಲ್ನ ಒಂದು ಕೀಪ್ಯಾಡ್ ಓಪನ್ ಆಗುತ್ತೆ. ನಾವು ಇಲ್ಲಿ ಕನ್ನಡ ಅಥವಾ ಇಂಗ್ಲೀಷು ಯಾವುದೇ ಭಾಷೆಗೆ ನಾವು ಸೆಟ್ಟಿಂಗ್ ಮಾಡ್ಕೊಂಡಿದ್ರೆ ಆ ಭಾಷೆಯಿಂದ ನಾವು ಬರೀಬೋದು. ಆದರೆ ನಾವು ಇದನ್ನು ಬರೀಲಾರ್ದಂಗೆ ವಾಯ್ಸ್ ಮುಖಾಂತರ ಟೈಪ್ ಮಾಡುವಂತಹ ಮೆಥಡನ್ನು ನಾವು ಕಲಿಬೇಕಾಗಿದೆ. ಈಗ ಅದನ್ನು ಯಾವ ರೀತಿ ಸೆಟ್ಟಿಂಗ್ ಮಾಡ್ಕೊಳೋದು ಅಂತ ನೋಡೋದಾದರೆ, ನಮಗೆ ಮೊದಲಿಗೆ ಇಲ್ಲಿ ಕೀಪ್ಯಾಡಲ್ಲಿ ಮೆನು ಬಾರ್ ಇದೆ. ಕೀಪ್ಯಾಡಲ್ಲಿ ಮೆನು ಬಾರ್ ಇದೆ. ಆ ಮೆನು ಬಾರನ್ನು ತಗೊಂಡ್ರೆ ನಮಗೆ ಮೆನು ಬಾರಲ್ಲಿ ಇಲ್ಲಿ ಸೆಟ್ಟಿಂಗ್ ಅಂತ ಬರುತ್ತೆ. ನಾನು ತೋರಿಸ್ತಾ ಇದ್ದೀನಿ. ಇಲ್ಲಿ ಮೆನು ಬಾರನ್ನು ಕ್ಲಿಕ್ ಮಾಡಿದರೆ ಸೆಟ್ಟಿಂಗ್ ಅಂತ ತಗೊಳ್ತೀನಿ. ಸೆಟ್ಟಿಂಗ್ ಅಂತ ತಗೊಂಡ್ರೆ ಇಲ್ಲಿ ವಾಯ್ಸ್ ಟೈಪಿಂಗ್ ಅಂತ ಇದೆ. ತಾವು ಗಮನಿಸ್ಬೋದು, ಇಲ್ಲಿ ವಾಯ್ಸ್ ಟೈಪಿಂಗ್ ಅಂತಿದೆ. ವಾಯ್ಸ್ ಟೈಪಿಂಗನ್ನು ನಾನು ಕ್ಲಿಕ್ ಮಾಡ್ತೀನಿ. ಕ್ಲಿಕ್ ಮಾಡಿದಾಗ ಯೂಸ್ ವಾಯ್ಸ್ ಟೈಪಿಂಗ್ ಅಂತ ಬರುತ್ತೆ. ಸೆಟ್ಟಿಂಗನ್ನು ಹೋಗ್ಬೇಕು. ನಾವು ಯಾವುದೇ ಕೀಪ್ಯಾಡಲ್ಲಿ ಬಳಸ್ತಿರಲಿ ಅದು ಸೆಟ್ಟಿಂಗ್ ಹೋಗಬೇಕು. ಸೆಟ್ಟಿಂಗಲ್ಲಿ ವಾಯ್ಸ್ ಟೈಪಿಂಗ್ ಇರುತ್ತೆ. ಆ ವಾಯ್ಸ್ ಟೈಪಿಂಗ್ ಎನೇಬಲ್ ಮಾಡ್ಕೋಬೇಕು. ಎನೇಬಲ್ ಮಾಡ್ಕೊಂಡ್ಮೇಲೆ ನಮಗೆ ವಾಯ್ಸ್ ಎನೇಬಲ್ ಆಗುತ್ತೆ. ಇಲ್ಲಿ ನೋಡಿ, ವಾಯ್ಸ್ ಎನೇಬಲ್ ಆದಮೇಲೆ ನಮಗೆ ಈ ರೀತಿ ವಾಯ್ಸ್ ಎನೇಬಲ್ ಆದಮೇಲೆ ನಮಗೆ ಈ ರೀತಿ ಒಂದು ಲೋಗೋ ತೋರಿಸುತ್ತೆ. ಈಗ ನೋಡಿ, ನಮಗೆ ನೀವು ಕಾಣ್ಬೋದು, ಈ ಒಂದು ಬಲಗಡೆ ಮೂಲೆಯಲ್ಲಿ ಮೈಕ್ ಬಟನ್ ಕಾಣ್ತಾ ಇದೆ. ಆ ಮೈಕ್ ಬಟನ್ನ ಕ್ಲಿಕ್ ಮಾಡಿದರೆ ನಮಗೆ ಆಲಿಸಲಾಗುತ್ತಿದೆ, ನೆಟ್ ಆನ್ ಇರಬೇಕು, ಆಲಿಸಲಾಗುತ್ತಿದೆ ಅಂಥೇಳಿ ನಮ್ಮ ಕೀಬೋರ್ಡ್ ಮೇಲೆ ತೋರಿಸ್ತಾ ಇರುತ್ತೆ. ಅದನ್ನು ಗಮನಿಸಬೇಕು. ಆಲಿಸಲಾಗುತ್ತಿದೆ ಆದಮೇಲೆ ಈಗ ಮಾತನಾಡಿ ಅಂತ ಬರುತ್ತೆ. ಅದನ್ನು ಗಮನಿಸಿ ನಾವು ಈಗ ಮಾತನಾಡಿ ಅಂತ ಬಂದಾಗ ಮಾತಾಡಬೇಕಾಗತ್ತೆ. Now speak ಅಂತ ಬರುತ್ತೆ ನಾವು ಇಂಗ್ಲೀಷಲ್ಲಿ ಇಟ್ಕೊಂಡ್ರೆ. ಈ ರೀತಿ ನಾವು ಅದನ್ನು ಗಮನಿಸ್ತಾ ಏನು ಮಾಡಬೇಕು, ನಮ್ಮ ದಾಖಲೆಗಳನ್ನು ಯಾವುದೇ ರೀತಿಯಲ್ಲಿ ಟೈಪ್ ಮಾಡ್ಬೋದು. ನಾನು ಮಾತಾಡಿದ್ದೆಲ್ಲ ಬಂದಿದೆ ಅದರಲ್ಲಿ. ಈಗ ಮತ್ತೆ ರೀ ರೆಕಾರ್ಡ್ ಮುಖಾಂತರ ವಾಯ್ಸನ್ನು ಸೇರಿಸಿರೋದು. ವಾಯ್ಸ್ ಟೈಪಿಂಗ್ ಮಾಡುವಾಗ ಆ ರೆಕಾರ್ಡ್ ಆದರೆ ವಾಯ್ಸ್ ಬರೋದಿಲ್ಲ, ಅಂದರೆ ಧ್ವನಿ ಕೇಳಿಸೋದಿಲ್ಲ. ಅದನ್ನು ಮತ್ತೆ ನಾನು ರೆಕಾರ್ಡ್ ಮಾಡಿದ್ರಿಂದ ನಾನು ಏನು ಮಾತಾಡಿದ್ದೀನಿ, ರೆಕಾರ್ಡ್ ಮಾಡುವಾಗ ಏನು ಮಾತಾಡಿದ್ದೀನಿ ಅದೆಲ್ಲ ಟೈಪ್ ಆಗಿದೆ. ಈ ರೀತಿ ನಾವು ಸುಲಭವಾಗಿ ಸ್ಪಷ್ಟವಾಗಿ ಮಾತನಾಡಿ ಟೈಪ್ ಮಾಡೋದ್ರ ಮುಖಾಂತರ ನಾವು ದಾಖಲೆಗಳನ್ನು ಸಿದ್ಧಪಡಿಸಿಕೊಳ್ಬೋದು ಅನ್ನುವಂಥದ್ದು. ಯಾವುದೇ ಭಾಷೆಗೆ ನಾವು ವಾಯ್ಸ್ ಟೈಪ್ ಮುಖಾಂತರ ಮಾಡ್ಬೋದು ಅನ್ನುವಂಥದ್ದು ಗಮನಿಸಬೇಕಾಗುತ್ತೆ. ಹಾಕ್ಬೋದು. ನೋಡಿ, ನಾನು ಇದುವರೆಗೂ ಏನು ಮಾತಾಡಿದ್ದೀನಿ ಅದೆಲ್ಲವೂ ಏನಾಗ್ತಿದೆ ಅಂದರೆ ಟೆಕ್ಸ್ಟಲ್ಲೇ ಬರ್ತಾಯಿದೆ. ಈಗ ಅದನ್ನು ಗಮನಿಸ್ಬೋದು ತಾವು. ಈ ರೀತಿ ನಮಗೆ ಬೇಕಾದ ರೀತಿಯಲ್ಲಿ ಅದನ್ನು ಸೆಟ್ ಮಾಡಿಕೊಂಡು ನಾವು ಏನು ಮಾಡ್ಬೋದು ಅಂದರೆ ಬಳಸ್ಬೋದು ಅನ್ನುವಂಥದ್ದು. ಭಾಳ ಸುಲಭವಾಗಿ ನಾವು ಟೈಪ್ ಮಾಡಲಿಕ್ಕೆ ಯಾವುದೇ ತೊಂದರೆ ಇಲ್ದಂಗೆ ನಾವು ಟೈಪ್ ಮಾಡೋದನ್ನು ಕಲಿಬೋದು ಅನ್ನುವಂಥದ್ದು.
ಈ ಮಾಹಿತಿ ತಮಗೆ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡೋದ್ರ ಮುಖಾಂತರ, ಲೈಕ್ ಮಾಡೋದ್ರ ಮುಖಾಂತರ ಬೆಂಬಲಿಸಿ ಮತ್ತು ಇತರರಿಗೂ ಕೂಡ ಕಲೀಲಿಕ್ಕೆ ಸಹಾಯ ಆಗಲಿ ಅನ್ನುವಂಥ ಉದ್ದೇಶದಿಂದ ಈ ವಿಡಿಯೋವನ್ನು ಹಂಚಿ ಮತ್ತು ಇತರರಿಗೂ ಕಲಿಸಿ ಆ ಮೂಲಕ ಮಕ್ಕಳಲ್ಲಿ ಕ್ರಿಯಾತ್ಮಕ ಕಲಿಕೆಗೆ ತಂತ್ರಜ್ಞಾನವನ್ನು ಬಳಸಿ ಕ್ರಿಯಾತ್ಮಕ ಕಲಿಕೆಯನ್ನು ಉಂಟು ಮಾಡಲಿಕ್ಕೆ ನಾವೆಲ್ಲರೂ ಕಾರಣಭೂತನಾಗೋಣ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.